ನಮಸ್ಕಾರ ವೀಕ್ಷಕರೇ, ಆದಿವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಾನು ಇವತ್ತಿನ ಸಂಚಿಕೆಯಲ್ಲಿ ಒಂದು ಹೊಸ ವಿಚಾರವನ್ನು ತಿಳಿಸೋಕ್ಕೆ ಹೊರಟಿದ್ದೀನಿ. ಅದೇನಪ್ಪ ಅಂದರೆ, ಮನೆ ಡಿಗ್ರಿ ವ್ಯತ್ಯಾಸ ಇದ್ದಾಗ ಮಕ್ಕಳ ಸ್ವಭಾವ ಮತ್ತು ಅವರ ನಡವಳಿಕೆಗಳು ಹೇಗಿರುತ್ತೆ ಅಂತೇಳಿ. ಇದೇನಪ್ಪ ಇವರು ಹೊಸದಾಗಿ ಹೇಳ್ತಾ ಇದ್ದಾರಲ್ಲ ಕಾನ್ಸೆಪ್ಟು ಅಂತ ಕೆಲವರಿಗೆ ಆಶ್ಚರ್ಯ ಆಗ್ತಾ ಇರ್ಬೋದು. ನಾನು ಈಗಾಗಲೇ ಆ ಡಿಗ್ರಿ ವಿಚಾರದಲ್ಲಿ ಸಾಕಷ್ಟು ಮಾಹಿತಿ ಕೊಟ್ಟಿದ್ದೀನಿ. ಅದೇನಪ್ಪ ಅಂದರೆ, ಡಿಗ್ರಿ ಚೇಂಜ್ ಆಗಿದ್ದಾಗ ಅದಕ್ಕೆ ಆಯುಸ್ ಎಷ್ಟಿರುತ್ತೆ ಅಂತೇಳಿ ಈ ಒಂದು ವಿಡಿಯೋ ಕೂಡ ಮಾಡಿದ್ದೇನೆ. ಹಾಗೆ ಡಿಗ್ರಿ ಚೇಂಜ್ ಆಗಿದ್ದಾಗ ಏನೇನು ತೊಂದರೆಗಳಾಗುತ್ತೆ ಅನ್ನುವ ವಿಚಾರ ಕೂಡ ನಾನು ವಿಡಿಯೋದಲ್ಲಿ ಈಗಾಗಲೇ ತಿಳಿಸಿದ್ದೇನೆ. ಮನೆ ಡಿಗ್ರಿ ಚೇಂಜ್ ಆಗಿದ್ದಾಗ ಮಕ್ಕಳಿಗೆ ಅವರ ಸ್ವಭಾವ ಹೇಗಿರುತ್ತೆ, ಅವರು ಎಷ್ಟೆಷ್ಟು ಮಟ್ಟಿಗೆ ತಂದೆ ತಾಯಿಗಳ ಜೊತೆಗೆ ಬೆರೀತಾರೆ, ಎಷ್ಟು ಮಟ್ಟಿಗೆ ಅವರ ಸ್ವಭಾವ ತಂದೆ ತಾಯಿಗಳಿಗೆ ಹಿಡಿಸೋದಿಲ್ಲ ಅನ್ನೋ ವಿಚಾರ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ನಾನು ವಿಚಾರಕ್ಕೆ ಬರ್ತೇನೆ. ನಾವು ಒಂದು ಮನೆ ವೀಕ್ಷಣೆ ಮಾಡಿದಾಗ ಆ ಮನೆ ಪೂರ್ವಕ್ಕೆ ಕರೆಕ್ಟಾಗಿ 90 ಡಿಗ್ರಿಯಲ್ಲಿ ಅವ್ರು ಕಟ್ಕೊಂಡಿರ್ತಾರೆ. ಅಂತಹ ಮನೆಗಳಲ್ಲಿ ವಾಸ ಮಾಡುವಂಥವರು ತಂದೆ ತಾಯಿಗಳಾಗಿರ್ಬೋದು ಅಥವಾ ಜಾಯಿಂಟ್ ಫ್ಯಾಮಿಲಿ ಅಂತ ಹೇಳ್ತೀರಿ, ಅಂಥವರು ತುಂಬ ಅನ್ಯೋನ್ಯತೆಯಿಂದ ಸಂಸಾರ ಮಾಡ್ತಾ ಇರ್ತಾರೆ, ಜೀವನ ಮಾಡ್ತಾ ಇರ್ತಾರೆ. ಮಕ್ಕಳು, ಮರಿ, ಚಿಕ್ಕಪ್ಪ, ದೊಡ್ಡಪ್ಪ ಅಂತೇಳಿ ಜಾಯಿಂಟ್ ಫ್ಯಾಮಿಲಿಯಲ್ಲಿ ವಾಸ ಮಾಡ್ತಾ ಇರ್ತಾರೆ. ಅವರ ಮಧ್ಯೆ ಯಾವುದೇ ರೀತಿಯ ಭಿನ್ನಾಭಿಪ್ರಾಯ ಆಗಲಿ, ಬಿರುಕುಗಳಾಗಲಿ, ಗೊಂದಲಗಳಾಗಲಿ ಇರೋದಿಲ್ಲ. ಯಾಕೆ ಹೇಳಿ? ಅವರು ಡಿಗ್ರಿ ಪ್ರಕಾರ ಮನೆಯನ್ನು ಕಟ್ಕೊಂಡಿರ್ತಾರೆ ಚೆನ್ನಾಗಿ. ಇಲ್ಲಿ ಡಿಗ್ರಿ ಒಂದೇ ಮುಖ್ಯನಾ ಅಷ್ಟು ಚೆನ್ನಾಗಿರ್ಬೇಕಂದ್ರೆ? ಡಿಗ್ರಿಗೆ ಪ್ರಾಮುಖ್ಯತೆ ಕೊಟ್ಟೇ ಇಲ್ಲ ಅಂದರೆ ಬೇರೆ ಎಲ್ಲ ಕೆಟ್ಟೋಗಿರುತ್ತೆ. ಡಿಗ್ರಿ ಕೆಟ್ಟೋಯ್ತು ಅಂದಾಗ ಮನೆ ವಾಸ್ತು ಕೆಟ್ಟೋಯ್ತು. ಆರೋಗ್ಯ ಆಗಿರ್ಬೋದು, ಹಣಕಾಸು ಆಗಿರ್ಬೋದು, ಮತ್ತು ಮ್ಯಾರೇಜ್ ಲೈಫ್ ಆಗಿರ್ಬೋದು, ಅದು ಚೆನ್ನಾಗಿರ್ಬೇಕಂದ್ರೆ ಡಿಗ್ರಿ ಚೆನ್ನಾಗಿರ್ಬೇಕು ಮೊದಲಿಗೆ. ಡಿಗ್ರಿನೇ ಚೆನ್ನಾಗಿಲ್ಲ ಅಂದಾಗ ನಮ್ಮ ಜೀವನ ಹೇಗಿರುತ್ತೆ? ಕೆಲವರು ಮನೆಗಳಲ್ಲಿ, ಸ್ವಾಮಿ ನನ್ನ ಮಗ ಎಲ್ಲದಕ್ಕೂ ಉಲ್ಟಾ ಹೊಡಿತಾನೆ, ಏನು ಹೇಳಿದ್ರು ಕೇಳಲ್ಲ, ತುಂಬ ಹಠ ಸ್ವಭಾವ, ಕೋಪಿಷ್ಟ, ನಮ್ಮ ಮಾತಂತೂ ಒಂಚೂರು ಕೇಳೋದಿಲ್ಲ, ಏನು ಮಾಡಿದ್ರು ಮಾಡ್ತಾ ಇಲ್ಲ, ಏನು ಮಾಡೋದು ಅಂತ ಕೇಳ್ತಾರೆ.
ಆ ಒಂದು ಮಾಡಿಕೊಂಡಿರೋ ತಪ್ಪು ಯಾರ್ದು? ನಮ್ಮದು. ನಾವು ದಿಕ್ಕುಗಳು ನೋಡಲ್ಲ, ಡಿಗ್ರಿ ನೋಡಿ ಚೆಕ್ ಮಾಡಲ್ಲ. ನಮಗೆ ಯಾವುದೋ ಒಂದು ಸೈಟ್ ಸಿಕ್ತು, ಮನೆ ಕಟ್ಕೊಂಡ್ರಿ ಅಂತ ಓಡೋಗಿ ಮಾಡ್ಕೊಳ್ಳೋ ಆತ್ರದಲ್ಲಿ ನಿರ್ಧಾರ ತೆಗೆದುಕೊಂಡು ಮಾಡ್ಕೊಂಡ್ರೆ ಇದೇ ರೀತಿ ಆಗೋದು. ಆ ರೀತಿ ಡಿಗ್ರಿ ಚೇಂಜ್ ಆಗಿದ್ದಾಗ ಮಕ್ಕಳು ತಂದೆ ತಾಯಿ ಮಾತು ಕೇಳೋದಿಲ್ಲ. ಹಾಗೆ ಡಿಗ್ರಿ ಎಷ್ಟು ವ್ಯತ್ಯಾಸ ಬಂದಾಗ ಮಕ್ಕಳು ನಮ್ಮ ಮಾತನ್ನು ಎಷ್ಟು ಪರ್ಸೆಂಟೇಜ್ ಕೇಳೋದಿಲ್ಲ ಅನ್ನೋದನ್ನು ನಾನು ನಿಮಗೆ ವಿವರಿಸಿ ಹೇಳ್ತೇನೆ ನೋಡಿ. ನಾವು ಪೂರ್ವಕ್ಕೆ 90 ಡಿಗ್ರಿ ಇರುವಂಥ ಸೈಟ್ ಆಗಲಿ ಮನೆ ಆಗಲಿ ಆ ರೀತಿ ಒಂದು ಜಾಗದಲ್ಲಿ ನಾವು ವಾಸ ಮಾಡ್ತಾ ಇದ್ದರೆ ಅಂತ ಪಕ್ಷದಲ್ಲಿ ನಾವು ಎಕ್ಸಲೆಂಟ್ ಅಂತ ಹೇಳ್ತೀರ ಅದನ್ನು. ಕೆಲವರು ಸ್ವಾಮಿ ನಮ್ಮದು ಮನೆ ಬಂದು 100 ಡಿಗ್ರಿಯಲ್ಲಿದೆ, ಪೂರ್ವಕ್ಕೆ 100 ಡಿಗ್ರಿ ತೋರಿಸ್ತಾ ಇದೆ ಅಂತ ಹೇಳ್ತಾರೆ. ಅಂದರೆ 100 ಡಿಗ್ರಿ ಅಂದಾಗ 10 ಡಿಗ್ರಿ ಪ್ಲಸ್ ಆಯಿತು. 10 ಡಿಗ್ರಿ ಪ್ಲಸ್ ಆದಾಗ ಮಕ್ಕಳು ನಿಮ್ಮ ಮಾತನ್ನು 20% ಕೇಳೋದಿಲ್ಲ, ಆಯಿತಾ? ಹಾಗೆ ಪೂರ್ವ ಅಂತೇಳಿ ನಾವು ಸೈಟ್ ತೆಗೆದುಕೊಳ್ತೀರಿ, ಅದು 110 ಡಿಗ್ರಿ ಇರುತ್ತೆ. ಆಗ 110 ಡಿಗ್ರಿಗೆ 20 ಡಿಗ್ರಿ ಪ್ಲಸ್ ಆಯಿತು. 20 ಡಿಗ್ರಿ ಪ್ಲಸ್ ಆದಾಗ ಮಕ್ಕಳು 40% ನಮ್ಮ ಮಾತನ್ನು ಕೇಳೋದಿಲ್ಲ. ಹಾಗೆ 120 ಡಿಗ್ರಿ ಇದ್ದಾಗ 30 ಡಿಗ್ರಿ ಪ್ಲಸ್ ಆಯಿತು, ಮಕ್ಕಳು ನಮ್ಮ ಮಾತನ್ನು 60% ಕೇಳೋದಿಲ್ಲ. ಹಾಗೆ 130 ಡಿಗ್ರಿ ಇದ್ದಾಗ 40 ಡಿಗ್ರಿ ಪ್ಲಸ್ ಆಯಿತು. 40 ಡಿಗ್ರಿ ಪ್ಲಸ್ ಆದಾಗ ಮಕ್ಕಳು ನಮ್ಮ ಮಾತನ್ನು 80% ಕೇಳೋದಿಲ್ಲ. ಹಾಗೆಯೇ 135 ಡಿಗ್ರಿ ಅಂದರೆ ಕರೆಕ್ಟಾಗಿ 45 ಡಿಗ್ರಿಗೆ ಮನೆ ಕ್ರಾಸ್ ಇದ್ದಾಗ ಡಿಗ್ರಿ ಪ್ರಕಾರ ಮಕ್ಕಳು ತಂದೆ ತಾಯಿ ಮಾತನ್ನ ಶುದ್ಧರಾಮ್ ಕೇಳೋದೇ ಇಲ್ಲ, ಎಲ್ಲದಕ್ಕೂ ಉಲ್ಟಾ ಹೊಡಿತಾರೆ. ಈಗ ಅರ್ಥ ಆಗಿರ್ಬೇಕಲ್ಲ, ಮಕ್ಕಳು ನಮ್ಮ ಮಾತು ಕೇಳಲ್ಲ, ಮಾತು ಕೇಳಲ್ಲ, ಉಲ್ಟಾ ಹೊಡಿತಾರೆ ಅಂತ ಹೇಳೋದಕ್ಕೆ ಈ ರೀತಿ 45 ಡಿಗ್ರಿ ಕ್ರಾಸ್ ಇರುವಂಥ ಮನೆಗಳಲ್ಲಿ ವಾಸ ಮಾಡ್ಕೊಂಡಿದ್ದು ಮಕ್ಕಳು ನಮ್ಮ ಮಾತು ಕೇಳಿಲ್ಲ, ನಮ್ಮ ಮಾತನ್ನು ಒಂದು ಚೂರು ಪಾಲಿಸೋದಿಲ್ಲ, ಮಾಡುವಂಥ ಎಲ್ಲ ಕೆಲಸಗಳು ನಿಮ್ಮ ವಿರುದ್ಧವಾಗೇ ಮಾಡ್ತಾರೆ ಅವರು. ನಿಮಗೆ ಅವಮಾನ ಮಾಡೋಂಥ ಕೆಲಸಗಳೇ ಮಾಡೋದವರು. ಒಂದು ಕೆಲಸಕ್ಕೆ ಸರಿಯಾಗಿ ಹೋಗಲ್ಲ, ಒಂದು ಕೆಲಸ ಅಂತ ಮಾಡೋದಿಲ್ಲ, ತದ್ವಿರುದ್ಧ ಅಂತ ಹೇಳ್ತೀರಿ, ಫುಲ್ಲಿ ಡೆಡ್ ಆಪೋಸಿಟ್. ನಿಮ್ಗೆಲ್ಲದಕ್ಕೂ ಪೂರ್ತಿಯಾಗಿ ಅವರು ಡೆಡ್ ಆಪೋಸಿಟಾಗಿ ಅವರು ಮಾಡೋಂಥ ಕೆಲಸಗಳು. ಈ ಡಿಗ್ರಿ ವಿಚಾರದಲ್ಲಿ ಈ ರೀತಿ ಕ್ರಾಸ್ ಇದ್ದಾಗ ಈ ರೀತಿ ಪರ್ಸೆಂಟೇಜು ನಿಮ್ಮ ಮಕ್ಕಳು ನಿಮ್ಮ ಮಾತನ್ನು ಕೇಳೋದಿಲ್ಲ, ಅರ್ಥ ಮಾಡ್ಕೊಳ್ಳಿ. ಹಾಗೆ ಡಿಗ್ರಿ ಒಂದೇ ಇದಕ್ಕೆ ಕಾರಣ ಅಲ್ಲ, ವಾಸ್ತುವಿನ ಬೇರೆ ಬೇರೆ ವಿಷಯಗಳು ಕೂಡ ಇದರಲ್ಲಿ ಅನ್ವಯ ಆಗುತ್ತೆ. ಆದರೆ ಮೇಜರಾಗಿ ಡಿಗ್ರಿಗೆ ನಾವು ಹೆಚ್ಚು ಪ್ರಾಮುಖ್ಯತೆ ಕೊಡಬೇಕು. ಡಿಗ್ರಿಗೆ ನಾವು ಪ್ರಾಮುಖ್ಯತೆ ಕೊಟ್ಟಿಲ್ಲ ಅಂದರೆ ಅಲ್ಲಿ ವಾಸ್ತು ಕೆಟ್ಟೋಗುತ್ತೆ. ವಾಸ್ತು ಇಲ್ಲ ಅಂದರೆ ಅಲ್ಲಿ ಸಂಸಾರ ಜೀವನ ಅನ್ನೋದು ಚೆನ್ನಾಗಿರೋದಿಲ್ಲ. ಹಾಗಾಗಿ ಈ ಒಂದು ವಿಡಿಯೋ ಮಾಡಿದ್ದೇನೆ. ನಿಮ್ಮ ನಿಮ್ಮ ಮನೆಗಳ ಒಂದು ಡಿಗ್ರಿ ಚೆಕ್ ಮಾಡ್ಕೊಳ್ಳಿ. ಆ ಡಿಗ್ರಿ ಎಷ್ಟಿದೆ ಚೆಕ್ ಮಾಡಿಕೊಂಡು ಈ ಒಂದು ಫಾರ್ಮುಲಾ ನೀವೇ ಮನೆಯಲ್ಲಿ ಕೂತ್ಕೊಂಡು ಲೆಕ್ಕ ಮಾಡ್ಕೊಳ್ಳಿ, ನಿಮ್ಮ ಮಕ್ಕಳು ನಿಮ್ಮ ಮಾತನ್ನು ಎಷ್ಟು ಕೇಳ್ತಾ ಇದ್ದಾರೆ ಅಂತೇಳಿ. ಇದು ನಾವು ಅನುಭವದಿಂದ ಪಡೆದುಕೊಂಡಿರುವಂಥ ಒಂದು ಜ್ಞಾನ. ಇದ್ರ ಬಗ್ಗೆ ಯಾರು ಎಲ್ಲೂ ಹೇಳಿಲ್ಲ, ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ಈ ಒಂದು ವಿಡಿಯೋ ಮಾಡಿದ್ದೇನೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ, ನಾನು ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತಾ ಇರ್ತೇನೆ. ಹೊಸ ಹೊಸ ಮಾಹಿತಿ, ಹೊಸ ಹೊಸ ವಿಚಾರ, ಅದ್ರ ಬಗ್ಗೆ ನಿಮಗೆ ತಿಳುವಳಿಕೆ ಕೊಡ್ತಾ ಬರ್ತೇನೆ. ಅಲ್ಲಿವರೆಗೂ ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.